Hello brother sisters, good morning. Walking ಬಂದಿದ್ದು ನೋಡಿ ಇಲ್ಲಿ. ಮತ್ತು ಜಿಮ್ಮಿಂಗ್ ಕೂಡ ಮಾಡ್ತೀವಿ ನಾವು. ಎಲ್ಲರೂ ನಾಷ್ಟ ಆಯ್ತಾ? ನನ್ನ ಚಾನಲ್ ಏನಾಗಿದೆ ಗೊತ್ತಿಲ್ಲ. ವಿಡಿಯೋನು ಲಾಂಗ್ ವಿಡಿಯೋನು ಐವತ್ತು ವ್ಯೂಸ್ ದಾಟೋದಿಲ್ಲ, ಶಾರ್ಟ್ ವಿಡಿಯೋ ಕೂಡ ಐವತ್ತು ವ್ಯೂಸ್ ದಾಟೋದಿಲ್ಲ. ಏನಾಗಿದೆ ಗೊತ್ತಿಲ್ಲ. ಸಪೋರ್ಟ್ ಪ್ಲೀಸ್, ಸಪೋರ್ಟ್ ಮಾಡಿ. ನಾನು ಸಪೋರ್ಟ್ ಮಾಡ್ತೀನಿ, ಸೂಪರ್ ಎಡಿಟಿಂಗ್ ಮಾಡ್ತೀನಲ್ವ. ಪ್ಲೀಸ್ ಸಪೋರ್ಟ್ ಮಾಡಿ. Please support, please support. ನಾನು ಆಡುವ ನನ್ನ ನಾ ಹಾಡು ಹಾಡೋದು ಹಂಗೆ, ನನ್ನ ವಾಯ್ಸ್ ಹಂಗೆ ಇದೆ, ಏನು ಅನ್ಕೋಬೇಡಿ. ನಾನು ಡಬಲ್ ಎಚ್ ಡಬಲ್ ಎಚ್ ಬೇಕು. ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್. ನಾನು ಸಪೋರ್ಟ್ ಮಾಡ್ತೀನಲ್ವ, ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತು ನಾನು ಲೈವ್ನಲ್ಲಿ ಎರಡು ಮೂರು ತಾಸು ಲೈವ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಆರಾಮಿಲ್ಲ ನನಗೆ. ಪ್ಲೀಸ್ ಸಪೋರ್ಟ್ ಮಾಡಿ. ಓಕೆ ಬಾಯ್. ಈ ಮುದ್ದು ಚೇತುಗೆ ಸಪೋರ್ಟ್ ಮಾಡಿ please. Please support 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 support, please support ಮಾಡಿ. Okay bye.